ಹಾಕಿ ಗೌರವವಾಗಿ ಚೇಸ್ ಹಾಕಿ ಅರಸಿನ ಕುಂಕುಮ ಎಲೆ ಅಡಿಕೆ ಹೂವು ಐವತ್ತು ಸಾವಿರ ರೂಪಾಯಿಗಳನ್ನು ಅವ್ರು ಕೈ ಕೊಟ್ಟು ಬಡ್ಡಿ ಇಲ್ಲದೆ ತಗೊಂಡ್ರಮ್ಮ ನಿಮ್ ಕುಟುಂಬ ನಿಮ್ಗೆ ಏನು ಬೇಕು ಉಪಯೋಗಿಸ್ಕೊಳ್ಳಿ ಗುಂಪು ಕಟ್ಕೊಳ್ಳಿ ಕರೆಕ್ಟ್ ಆಗಿ ನಿಮ್ ನಿಮ್ಮನ್ನು ಮಾಡಿ ಆಮೇಲೆ ವಾಪಸ್ ಕಟ್ಟಿ ಬಡ್ಡಿ ಗಿಟ್ಟಿ ಅಂದ್ರೆ ನಿಮ್ಗೆ ಊರುಗಳಲ್ಲಿ ಜನರ ರಕ್ತ ಇರ್ತಕ್ಕಂಥ ಬಡ್ಡಿ ಬಿಸ್ನೆಸ್ ಮಾಡ್ತಕ್ಕಂಥ ಮೀಟರ್ ಬಡ್ಡಿ ಅವರು ನೀವು ಬಂದ ರಮೇಶ್ ಕುಮಾರ್ ನ ಸೋಸ ಕರೆಕ್ಟ್ ಅವ್ರಿಗೆ ಬಡ್ಡಿ ವ್ಯಾಪಾರ ನಿಂತಿಂತ ಅವ್ರು ಬಂದ್ರು ನೀವು ಹಂಗೆ ಹೊರಟು ಬಿಟ್ರಲ್ಲ ನನಗೆ ಅಪ್ಪ ಅಮ್ಮ ಇಬ್ರು ಇಲ್ಲ ಮಾಡಕ್ ಬಿಟ್ರಲ್ಲ

ಒಂದೇ ಒಂದು ಊರಲ್ಲಿ ಒಂದು ಗುಡ್ಸಲ್ ಕಾಣುತ್ತ ಅವನ ನಿಂತ ಅವನ್ ಹೋಗ್ಬಿಟ್ನಂತೆ ನಾನು ಅವನ್ ಸೋಲಿಸ್ಬಿಟ್ನಂತೆ ಅದಕ್ಕೆ ಇವರೆಲ್ಲ ಸೋಲಿಸ್ಬಿಟ್ರು ಇಟ್ಕೊಂಡ್ರಿ ಮೂರ್ ಈಗ ನನ್ನೇನ್ ಸೋಲ್ಸೋದ್ ನೀವು ನನಗೆ ಗೊತ್ತೇ ಇಲ್ಲ ಅವನ ಅಷ್ಟು ಮಾತಾಡ್ತಾರೆ ಅಂತ ಬಾಬು ವೋಟ್ ಓಟ್ ಹಾಕುದೇನೋ ಹೃದಯದಲ್ಲಿ ಕೂಡ ನಾಡಿದ್ದೇನೆ ಅವನಿಗೆ ಸಾಯ್ತಾ ಇದೆ ನಿಂಗ್ ಮಾಡ್ಬಿಟ್ನಲ್ಲ ತಪ್ಪು ಮಾಡ್ಬಿಟ್ನಲ್ಲ ಏನ್ ಹಿಂಗಲ್ಲ ಅಲ್ಲಿಂದ ಇಲ್ಲಿ ಬರ್ಬೇಕಾಗಿದ್ರೆ ಎಷ್ಟು ಜನರನ್ನು ಸಾಧ್ಯ ಆದ್ರೆ ಅಷ್ಟು ಜನರನ್ನ ಒಬ್ಬರೊಬ್ಬನೇ ಒಬ್ಬರೊಬ್ಬರನ್ನ ಅವ್ರ ಕಷ್ಟಲ್ಲ ಹನ್ನೊಂದು ತಿಂಗಳಾಗಿದೆ ಅವ್ರ ಮುಖಗಳ್ ನೋಡಿ ಅವ್ನ ಮಾತಾಡಿ ಶ್ರೀರಾಮ್ ನಡ್ಡಿ ಮಾತು ಕೊಟ್ಟಿದ್ದೆ ಮದ್ವೆ ಬರಲ್ಲ ಅವನಿಗೆ ಬಂದ್ ಮಗಳನ್ನ ಮಾತಾಡ್ಕೊಂಡು ಹೋಗ್ತಿದ್ರು ಅಂತ ಅಬ್ದಲ್ ಮುನ್ಸ್ವಾಮಿ ದನ ಅವ್ರ ಧರ್ಮಪತಿ ಊರಿಗೆ ಹೋಗಕ್ಕೆ ಯಾವ ಮದುವೆ ಸಾವು ಇನ್ನೊಂದು ತಪ್ಪಿಸ್ಕೊಳ್ತಾ ಇರ್ಲಿಲ್ಲ ನಾನು ಹನ್ನೊಂದು ತಿಂಗಳಿಂದ ನನ್ನ ಅಜ್ಞಾತದಲ್ಲಿ ಏನ್ ಆಸ್ತಿ ಸಂಪಾದನೆ ಮಾಡಿದ್ದೀನ ಕಮಿಷನ್ ತಗೊಂಡಿದ್ದೀನ ಎಲ್ಲಾದ್ರೂ ಯಾವನ್ ಬಯಲಾದ್ರು ಲಂಚ ರಿಷತ್ ತಗೊಂಡ್ರೆ ಅದನ್ನ ಕೇಳಿದಿರ ವಿಧಾನ ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ ಗಂಟ್ಸು ಇಂತ ಕಡೆ ಒಂದು ನಯಾ ಪೈಸೆ ಕೊಟ್ಟಿದೆ ಅಂತ ಹೇಳೋನ್ ಬರ್ಲಿ ಹೆಚ್ಚಿಗೆ ಟ್ರಾನ್ಸ್ಫರ್ ನಿಂಬಾಳೆಂತಾಯಿಂಟ್ಮೆಂಟ್ಗಳು ಆಫೀಸರ್ ಹತ್ರ ವಸೂಲಿ ಅವನ ಆಫೀಸರ್ ಬಂದು ನಿಂತ್ಕೊಂಡಿದ್ರ ಕಡೆ ಪಾಪ ್ರು ನಾವು ಅವ್ರ ಜೊತೆಯಲ್ಲಿದ್ರು ನಮಗೇನ್ ದುಃಖ ಅಂದ್ರೆ ಚೆನ್ನಾಗ್ ಬದುಕದವ್ರಲ್ಲ ಏನ್ ಈಗ ಬಂತೆ ಅವ್ರಿಗೆ ಇವ್ರ ಪ್ರಧಾನ ಮಂತ್ರಿ ಆಗಿದ್ರು ಅವಾಗ ನಾವೇ ಇದ್ವಿ ನಾನ್ ಸ್ಪೀಕರ್ ಆಗಿದ್ದೆ ಸೀಟ್ ಜಾಸ್ತಿಗಿದ್ವಿ ಪಿ ಸಿಂಗ್ ಅವರು ಆಗೋದಿಲ್ಲ ಅಂದ್ರು ರಾಮಕೃಷ್ಣ ಹೆಗ್ಡೆ ಆಗೋದಿಲ್ಲ ಅಂದ್ರು ಎಲ್ಲರೂ ಸೇರಿ ಇವ್ರಿಗೆ ಕಟ್ಟಿದ್ರೆ ಇಲ್ಲಿ ಬಾ ಒಬ್ಬ ರೈತನ ಮಗ ಕರ್ನಾಟಕದ ಪ್ರಧಾನಮಂತ್ರಿ ಆಗ್ತಾನಂದ್ರೆ ಅದಕ್ಕಿಂತ ಖುಷಿ ಏನಿದೆ ಅಂತ ನಾವು ಎಲ್ಲ ಪ್ರಧಾನ ಪ್ರಧಾನಮಂತ್ರಿ ಅಂದ್ರೆ ಪ್ರಧಾನಮಂತ್ರಿನೇ ತಾನೆ ಆಕ ಮಗನ ಚೀಫ್ ಮಿನಿಸ್ಟರ್ ತಂದೆ ಪ್ರಧಾನ ಮಂತ್ರಿ ಮಗ ಮುಖ್ಯಮಂತ್ರಿ ಸೇರಿದ್ದು ಯಾರ ಜೊತೆಗೆ ಬಿಜೆಪಿ ಜೊತೆಗೆ ಟೋಟಲ್ ಸೀಟ್ ಎಷ್ಟು ಕರ್ನಾಟಕದಲ್ಲಿ ಪಾರ್ಲಿಮೆಂಟ್ಗೆ ಇಪ್ಪತ್ತೆಂಟು ಇಪ್ಪತ್ತೆಂಟರಲ್ಲಿ ಇವ್ರು ತಗೊಂಡಿದ್ದೆಷ್ಟು ಒಬ್ಬ ಪ್ರಧಾನ ಮಂತ್ರಿ ಒಬ್ಬ ಮುಖ್ಯಮಂತ್ರಿ ಇಪ್ಪತ್ತೆಂಟರಲ್ಲಿ ಕೇಳಿದ್ದು ಮೂರು ಅದರಲ್ಲಿ ಎರಡು ಯಾರಿಗೆ ಮಗನಿಗೊಂದು ಮೊಮ್ಮಗೊಂದು ಹಳೀನಿ ಕೇಳಿದ್ರ ಅವ್ರೇ ಇಲ್ಲ ಆಗಿದೆ ಬಸ್ ಜಾಸ್ತಿ ಕೊಡಕಾಗಲ್ಲ ಅಂದ್ರೆ ನಿಮ್ ಲೆಕ್ಕದಲ್ಲಿ ಕೊಡಿ ಅಂತ ಅಲ್ಲಿ ಕರ್ಸರು ಇವ್ರು ಹಣೆ ಬರಕ್ಕೆ ಅವ್ರ ಹತ್ರ ಹೋಗಿ ಡೊಗ್ ಸಲ ಮಾಡ್ತಾ ಇರೋರು ನಮಗೊಂದ್ ಹೇಳೋದು ರೈತರ ಮಕ್ಕಳು ನೀವೆಲ್ಲ ಜೆ ಡಿ ಎಸ್ಗೆ ವೋಟ್ ಹಾಕ್ರಪ್ಪ ಪಾಪ ಇದು ರಿಸರ್ವ್ಡ್ ಸೀಟು ಒಳ್ಳೆ ಒಳಗೆ ನಮ್ಮ ಅವ್ರ ತಾಯಿ ಮಂಗಮ್ಮನವರು ನಮ್ಮೂರ ಹತ್ರ ನೋಡಿ ಅವಾಗ ಅದೇನ್ ಸಿಟ್ಟು ನನ್ ಮೇಲೆ ಗೊತ್ತಿಲ್ಲ ಇದಕ್ಕೂ ಬಲಿ ಕೊಡಕ್ಕೆ ನಮ್ಮ ಹೆಣ್ಮಗಳ ಮಗನ್ನೇ ತಗೊಂಡಿದ್ದಾರೆ ಅವರು ಯಾರು ಅವ್ನ ಎರಡುಗೋಗಿ ಬದುಕಿ ಚೆನ್ನಾಗಾದವ್ರಿಲ್ಲ ಬಹಳ ದೊಡ್ಡ ಮನುಷ್ಯ ಆತ ಕುಮಾರಸ್ವಾಮಿ ಎಲ್ಲಿಗೂ ಬಂದಿದ್ರಲ್ಲ ಬಂಗಾದಿಗೆಲ್ಲ ಬಂದಿದ್ರು ಗೊತ್ತಿದೆಪ್ಪ ಅದ ಹೇಳಿದ್ದ ಕುಮಾರಸ್ವಾಮಿ ಹೇಳಿದ್ದ ನಾನು ನನ್ನ ಸರ್ಕಾರ ಬಂದ್ರೆ ಎತ್ತಿನೊಳ್ಳೆ ಆಗಕ್ ಬಿಡೋದಿಲ್ಲ ಹೋಗ್ಲಿ ಬಿಡಪ್ಪ ಬಿಡಬೇಡ ಈ ಭಾಗದವ್ರು ಬಂದಿದ್ರಲ್ವಾ ಎತ್ತಿನೊಳ್ಳಿ ಕೆಲಸ ನೋಡೋದಕ್ಕೆ ನೀವೆಲ್ಲ ಈ ರಾತ್ರಿ ಹೊತ್ತು ಒಂದು ಕ್ಯಾನ್ವಾಸ್ ಮಾಡಿದ್ರಲ್ಲ ಮಾನ ಮರ್ಯಾದೆ ಇಲ್ದವ್ರು ನಾಚಿಕೆ ಬಿಟ್ಟವರು ಗಬ್ಬು ಹೇಲು ಹೇಳ್ತೀನೋರು ಇವ್ರು ಯಾರಾದ್ರೂ ಹೋಗಿ ಎತ್ತಿನೊಳ್ಳೆ ಕೆಲಸ ಎಷ್ಟಾಗಿದೆ ಅಂತ ನೋಡಿದಾರ ಇವ್ರ ಜೀವಮಾನದಲ್ಲಿ